ಅವ್ರಿಗೆ ಕೊಟ್ಬಿಡೋದು ಅವ್ರು.
ಬನ್ನಿ ಇಲ್ಲಿ, ನಾನು ತೆಗಿತೀನಿ, ಬನ್ನಿ, ಬೀಗ ತೆಗಿತೀನಿ.
ಏ ಏ
ಇರ್ಲಿ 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 ಇರ್ಲಿ.
ಇರ್ಬಾರ್ದು.
ಲೇ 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 ಲೇ
ಮಾಡಿದ್ರೆ ಕಳ್ಸಲ್ಲ. ಹೋದ್ರೆ ನಂಗೆ ಆಶೀರ್ವಾದ ಇದ್ದಂಗೆ.
ಬಾ,
ಎಲ್ಲ ಬಂದ
ಬಾರಾಜಿ, ಇಲ್ಲಿ ನಿಮ್ ನಂಬಿಕೆ ಇದೆ ಇಲ್ಲಿ ಇರ್ತಾರೆ ಇವರು ಅಂತ.
ಮಕ್ಳು ಕರ್ಕೊಂಡು ಹೋಗ್ತೀವಿ.
ಬಮ್ಮ
ಇರ್ತಾರೆ ಸರ್, ನಿಮ್ಮ ಹತ್ರ ಇದ್ರೆ ಇದ್ದೇ ಇರ್ತಾರೆ 100% ನಂಬಿಕೆ.
ನಾನು ಮಗಳೇ.
ಒಂದ್ ನಿಮಿಷ ಕೇಳಿ ನನ್ ಮಾತು, ನನ್ ಮಾತು ಕೇಳು, ನನ್ ಮಾತು ಕೇಳಿ ಇಲ್ಲಿ, ಒಂದ್ ನಿಮಿಷ ಕೇಳಿ ಬಾಯ್ಲಿ.
ಏ ಬಾವ ಹೋಗಲೇ ಲೇ ಹೋಗಲೇ ಲೇ
ಅಜಯ್ ಬಿಡೋಣ ಇವಾಗ ಬಾಯ್ಲಿ
ಬಾರ ರೋಡಲ್ಲಿ
ಹೋಗಲೇ
ನೋಡಿಲ್ಲ, ನೋಡೋಣ ಯಾರಿಗೆ ಶಕ್ತಿ
ಬೈತೀನಿ ಅಂತ ಹೇಳು.
ಲೇ ಹೋಗಲೇ.
ಐತೆ ಜಾಸ್ತಿ ನೋಡ್ಬಿಡೋಣ. ಬಾಯ್ಲಿ ಬಾಯ್ಲಿ, ಬನ್ನಿ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ.
ಏ ಹೋಗಲೇ. ಏ ಬಾ ಏ ಬಾ.
ಬಾ ಬಾ. ನಾನು ಎಷ್ಟೊತ್ತಿ ಉಗಿಸ್ಕೊಂಡಿದ್ದೀನಿ, ಏನ್ ಮಾಡ್ಲಪ್ಪ ನಮ್ಮ ಹಣೆ ಬರ. ಯಾವ್ಯಾವ್ದೋ ಬೇಡದೇ ಇರೋ ವಿಡಿಯೋಗಳನ್ನ ಶೇರ್ ಮಾಡ್ತೀರಾ, ಲಕ್ಷಗಟ್ಟಲೆ ವ್ಯೂಸ್ ಮಾಡ್ತೀರಾ, ಅದೆಲ್ಲ ಮುಖ್ಯ. ಈ ವಿಡಿಯೋನ ಶೇರ್ ಮಾಡಿದ್ರೆ ಒಂದಷ್ಟು ಜನಕ್ಕೆ ಸ್ಫೂರ್ತಿ ಕೂಡ ಆಗ್ಬೋದು, ಜೊತೆಗೆ ಅವ್ರ ಮನೆಯವ್ರಿಗೆ ತಲುಪ್ಬೋದು, ಅವ್ರ ಮನೆಯವ್ರು ಹುಡ್ಕೊಂಡ್ ಬರ್ಬೋದು. ಅಜಯ್, ಏಯ್
ಏ ಅಪ್ಪ, ನಿನ್ನ ಇಲ್ಲಿ ಅದಲ್ಲ ಅದು ಹೌದಾ? ಸರಿ ಅಮ್ಮ.
ಅಜಯ್, ನಿನ್ ಹೆಸರೇನು?
ಏ ಅಪ್ಪ, ಬರಲ್ಲ.
ಹಾ ಅಜಯ್,
ನಾನು ಅದು ಕೊಡ್ತೀನಿ ಆಟೋದಾಗ ಮೇಲೆ.
ಇವಾಗ ಕಾಸು ಕೊಡೋದು ಹೋಗ್ಬಿಡೋಣ.
ನೀವೇನು ಲಕ್ಷ ಕೊಡ್ತೀನಿ ಮೇಲೆ ಬಾ.
ಇವಾಗ ಕಾಸು ಕೊಡೋದು ಹೋಗ್ಬಿಡೋಣ.
ಅಜಯ್ ಕಟಿಂಗ್ ಚೆನ್ನಾಗೈತೆ, ಬಾಯ್ಲಿ
ಕೊಡ್ತೀನಿ ಬಾ,
ಅಲ್ಲಿಡ ಅಲ್ಲಿ
ಅಜಯ್,
ಕೊಡ್ತೀನಿ ಬಾ.
ಅಣ್ಣ ಕರೀತಾರ ಕೇಳು.
ಅದೇ ಅವನ ನಿನ್ನೆ ನಾನು ಕೊಡ್ತೀನಿ ಬಾ.
ಅಜಯ್ ಬಾಯ್ಲಿ, ಇಲ್ಲಿ ಬಾಯ್ಲಿ.
ಏ ಹೋಗಲೇ, ಏ ಹೋಗಲೇ, ನಾನು ಕೊಡ್ತೀನಿ. ಹ್ಞೂ ನನ್ನ ಹೆಸರಾಗ ಯಾವ್ದಾಗ ನಿಂತ ಕಡೆ ಹೋಗ ಬಾಯಪ್ಪ.
ನಿನ್ನ ಹೆಸರೇನು ಅಜಯ್? ಯಾವ ಊರು
ಯಾವ
ಅಜಯ್? ಕಟಿಂಗ್ ಚೆನ್ನಾಗ್ ಮಾಡೋರು ಯಾರೋ?
ಏ ಹೋಗ ಬಾಂಬ ಹೋಗಲ್ಲ.
ಅಜಯ್ ಬೀಡಿ ಬೀಡಿ ಆಯ್ತಾ? ಬೀಡಿ ಬೀಡಿ.
ಬೀಡಿ ಬೀಡಿ ಅಂತ ಕೊಡಜ್ಜಿ ಅವ್ರಿಗೆ ಒಂದು ಹೋಗ್ಬಿಡೋಣ.
ಏ ನಾ ಹಿಂಗೆಲ್ಲ ಮಾಡಿ ನೀನು ಅವೆಲ್ಲ ಮುಖ್ಯ ಅದಕ್ಕೆ ನಿಮ್ಮ ಅಮ್ಮ ಅಮ್ಮ ಗಾಡಿ ಬಂದಲ್ಲ ಇಂಗ್ಲೀಷ್ ನಾನು ಕೂಲಿ ಹಾಕಿಲ್ಲ ಹೋಗು.
ಬೀಡಿ ಒಂದು ಕೊಟ್ಬಿಡು ಹೋಗ್ಬಿಡೋಣ.
ಈ ಸ್ವಾಮಿ ಅಯ್ಯೋ ದೂರ ತುಜ ಬಾಬು ತುಜ ತುಜ
ಬಾ ಹೋಗೋಣ, ಬಾ ಹೋಗ್ಬಿಡೋಣ ಬಾ ಅಲ್ಲಿ. ಹೋಗ್ಬಿಡೋಣ ಬಾ ಅಲ್ಲಿ, ಊಟ ಮಾಡ್ಕೊಂಡು ಹೋಗ್ಬಿಡ, ಊಟ ಮಾಡ್ಕೊಂಡು ಹೋಗ್ಬಿಡೋಣ.
ಅಜಯ್ ಅಜಯ್
ರೋಡಲ್ಲಿ ಅಣ್ಣ ಕರೀತಾರ ನೋಡಿ.
ಬಾಬು
ಕೊಡ ಇಲ್ಲಿ, ನಾನು ನನ್ನ ಸ್ಟೈಲಲ್ಲಿ ನೋಡ್ತೀನಿ ಇವಾಗ. ಹೇಗಿದೆ ಅಲ್ಲಿ?
ಬಾಬು ತುಜ ಬಾಬು ತುಜ. ಏ ಏನಲ್ಲ ಏ ಅಪ್ಪ,
ಏಯ್, ಯಾರು ಕಟಿಂಗ್ ಮಾಡಿದ್ದು ಅಜ್ಜಿ?
ಯಾರ ನಾವು ಲೋಕ ಲೇ ಯಾರ ನಾವು ಲೋಕ ನಡಪ್ಪ
ಚೆನ್ನಾಗ್ ಮಾಡೋರೆ ಅಂತ.
ನಾನು ಮಾಡಿಸ್ಕೊಬೇಕು ನಿನ್ಗೆ.
ಬಾಬು ತುಜ
ಹೋಗೋಣ ಹೋಗೋಣ, ಬೀಗ ಹಾಕಾರು ಇರು, ಹೋಗೋಣ, ಬೀಗ ತತ್ತವ್ರೆ, ಹೋಗೋರು ಇರು.
ಯಾವ್ದು ಹಾಕಿಲ್ಲ. ಏ ಯಾವ್ದು ಹಾಕಿಲ್ಲ ತುಜ ಲೇ
ನಿನ್ನ ಹೆಸರು ಹೇಳ್ಬಿಡು ಹೋಗ್ಬಿಡೋಣ.
ಹೆಸ್ರು ಹೇಳಿ ನಿಮ್ದು.
ಇನ್ನ ಯಾರು ಹಾಕಿಲ್ಲ?
ಯಾವ ಊರು, ಯಾವ ಊರು ನಿಮ್ದು
ನಿನ್ನ ಹೆಸರು ಹೇಳು.
ಲೇ ಯಾವ್ದು ಹಾಕಿಲ್ಲ?
ಅಜ್ಜಿ? ನಿಮ್ ಹೆಸರು?
ಲೇ ಹೋಗಲೇ ನಿಮ್ಮ ಮಗ ಸ್ವಲ್ಪ ಹೋಗಲೇ ಅದ ಮುಖ್ಯವಾದ ಏ ಹೋಗಲೇ.
ವಾಲೆ ಚೆನ್ನಾಗವೆ. ಜುಮ್ಕಿ ಜುಮ್ಕಿ ಚೆನ್ನಾಗವೆ ಅಂದೆ.
ಹಂಗ್ ಬೈಬಾರ್ದು ಅಜ್ಜಿ.
ಅದು ಬಾಗಿಲು.
ತೆಗಿತಾರೆ, ಬೀಗ ತರ್ತಾರೆ.
ಆ ಬಾಗಿಲು.
ಬೀಗ ತರ್ತಾರೆ.
ಇಲ್ಲ, ಬಾಗಿಲು.
ಇಲ್ಲಿ ಇಲ್ಲಿ ಮಿನಿಸ್ಟರ್ ಇಲ್ಲ ಅವ್ರು ಇಲ್ಲಿ.
ಇಲ್ಲ ನೋಡಿ, ಇವ್ರ ಹತ್ರ ಐತೆ ಬೀಗ. ಅವ್ರ ಹತ್ರ ಐತೆ.
ಇಲ್ಲಿ ಇಲ್ಲಿ.
ಇಲ್ಲ, ಬಾಗಿಲು ಹಾಕಿಲ್ಲ.
ನೋಡಿ, ಇವ್ರ ಹತ್ರ ಬೀಗ ಐತೆ, ತಗ್ಸು.
ತುಗಿ ಬಾ.
ಅವ್ರ ಹತ್ರ ಐತೆ.
ನಾ ತುಗಿ.
ಅಜ್ಜಿ ಬನ್ನಿ ಇಲ್ಲಿ.
ನನ್ನ ಹತ್ರ ಐತೆ.
ಏ ಹೋಗಲೇ.
ನಾನು ತೆಗಿತೀನಿ, ಬನ್ನಿ, ಬೀಗ ತೆಗಿತೀನಿ.
ಏ ಥು.
ಇರ್ಲಿ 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 ಇರ್ಲಿ.
ಬೈಬಾರ್ದು.
ನಾ ನಾ ಮಾತಾಡ್ತೀನಿ ಅವೇ ಚೀಚೆ ಕಾಕ ಬೆಳಕ ಕೂಡ ಇರ್ತೀರ ಹಾ.
ಅಜ್ಜಿ. ಬೈಬಾರ್ದು ಹಂಗ್ ಬೈಬಾರ್ದು.
ಏ ನಾನು ಬಿಡಲ್ಲ ಮುಟ್ಬಾಲೆ.
ಬನ್ನಿ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಒಂದ್ ನಿಮಿಷ ಬನ್ನಿ ಇಲ್ಲಿ.
ಏ ಮುಟ್ಬಾಲೆ. ಮುಟ್ಬಾಲೆ.
ಬನ್ನಿ ಇಲ್ಲಿ.
ಏ ಮುಟ್ಬಾಲೆ.
ಏ ಅಜ್ಜಿ, ಬಾ ಬಾ ಬಾ.
ಏ ಮುಟ್ಬಾಲೆ.
ಇರೋಣ ಇರೋಣ. ಅಜ್ಜಿ ಅಜ್ಜಿ ಬನ್ನಿ ಇಲ್ಲಿ, ಬನ್ನಿ.
ಇದ ಏ ಏ ಹೋಗಲೆ.
ಬಾಯ್ಲಿ ಬಾಯ್ಲಿ ಬಾಯ್ಲಿ. ಒಂದ್ ನಿಮಿಷ ಬನ್ನಿ. ಬಾಯ್ಲಿ.
ಏ ಏ ಬಿಡಲೆ.
ಬನ್ನಿ ಇಲ್ಲಿ. ಬನ್ನಿ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ.
ಏ ಬಿಡಲೆ. ಏ ಬಿಡ.
ನಿಮ್ಮ ಹೆಸರೇನು?
ಯಾರ ಯಾರ ಸೋನಾಗಲಿ.
ಬಾ. ನಾನು ನೀನು ಫ್ರೆಂಡು.
ಏ ಏ ಏ ಯಾವ ನಮ್ಮ ಏ ಹೋಗಲೆ.
ಬಾಯ್ಲಿ. ಬಾಯ್ಲಿ ಬಾಯ್ಲಿ ಬಾಯ್ಲಿ. ಅಜ್ಜಿ ನೋಡಿ, ಒಂದ್ ನಿಮಿಷ ನೋಡಿ.
ಏ
ಬಾಯ್ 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 ಬಾಯ್.
ಹೋಗಲೆ. ಏ ಅಬ್ಬಾ ಇಲ್ಲ.
ಹೋಗನ್ ಬಾರಜ್ಜಿ, ಬಾ ಹೋಗನ್ ಬಾ, ಬಾ ಹೋಗನ್ ಬಾ, ಹೋಗೋಣ
ಬನ್ನಿ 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 ಬನ್ನಿ.
ಬಲ್ಲ ಎಲ್ಲಿ ಹೋಗೋಣ?
ಬಾ, ಹೋಗನ್ ಬಾ.
ಏ ಹೋಗಲೆ.
ಬಿಡೋಣ ಇವಾಗ ಬಾಯ್ಲಿ
ಬಾ ರೋಡಲ್ಲಿ
ಏ ಹೋಗಲೆ.
ನೋಡಿಲ್ಲಿ,
ಫೈಟಿಂಗ್ ಅಂತ ಇಡು.
ಏ ಹೋಗಲೆ.
ನೋಡೋಣ ಯಾರಿಗೆ ಶಕ್ತಿ ಐತೆ ಜಾಸ್ತಿ. ಬಾಯ್ಲಿ ಬಾಯ್ಲಿ.
ಏ ಹೋಗಲೆ.
ಬನ್ನಿ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಬನ್ನಿ.
ಏ ಹೋಗಲೆ.
ಆಯ್ತು ಆಯ್ತು ಆಯ್ತು, ಇರ್ಲಿ ಇರ್ಲಿ ಇರ್ಲಿ.
ಹೋಗ ಹೋಗ. ಆಗ ಆಗ ಕಚ್ಚಿನ.
ಏನ್ ಹೆಸರು ನಿಮ್ದು? ನಾನು ಕಚ್ಬಿಡ್ತೀನಿ.
ಏ ಇಲ್ಲ. ಏ ಹೋಗಪ್ಪ.
ಹೋಗನ್ ಬಾರಜ್ಜ, ಆಗೋಯ್ತು ಬಾ, ಹೋಗನ್ ಬಾ.
ಯಾಕೆ ಇಲ್ಲಿ ಬನ್ನಿ ತಗೊಂಬಂದಿಲ್ಲ?
ಹೋಗನ್ ಬಾರಜ್ಜಿ,
ಬನ್ನಿ ಬನ್ನಿ ಇಲ್ಲಿ.
ಯಾಕ?
ಹೋಗನ್ ಬಾ, ಇಲ್ಲೇ ಇರೋಣ.
ಯಾಕ?
ಇದೇ ಮನೆ, ನಮ್ಮ ಮನೆ ಇದು, ಬಾ ಇಲ್ಲೇ
ಬನ್ನಿ ಇಲ್ಲಿ
ಏ ಮೇಲೆ ಬಾ ಇಲ್ಲಿ ಬಾ.
ಇರೋಣ ಬಾ.
ಅಜ್ಜಿ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಬನ್ನಿ ಬನ್ನಿ ಬನ್ನಿ.
ಏ ಹೋಗಲೆ.
ಹಂಗ ಅನ್ಬಾರ್ದು, ಹಂಗ ಅನ್ಬಾರ್ದು, ಹಂಗ ಅನ್ಬಾರ್ದು, ಹಂಗ.
ಏ ನಾ ನಾ ಇಲ್ಲ ಇಲ್ಲ ಇಲ್ಲ.
ಹಾ ಹಾ. ಅಯ್ಯೋ ಅಯ್ಯೋ.
ಆಗ ಏ ಎಲ್ಲಿಗೆ?
ಬಾರಜ್ಜಿ, ಹೋಗನ್ ಬಾ, ಹೋಗನ್ ಬಾ, ಇಲ್ಲೇ ಇರೋಣ ಇವತ್ತು, ಹೋಗನ್
ಬೇಡ, ನಾವು ಹೋಗೋದು ಬೇಡ. ನಾವು ಹೋಗೋದು ಎಲ್ಲಿಗೆ?
ಬನ್ನಿ ಇಲ್ಲಿ.
ನಮಗೆ ಹೋಗೋದೆ ಬಾ.
ಆಯ್ತು ಆಯ್ತು, ಬನ್ನಿ ಬನ್ನಿ.
ನಮಗೆ ಹೋಗೋದಿಲ್ಲ.
ಬಾಯ್ಲಿ ಒಂದ್ ನಿಮಿಷ ಬನ್ನಿ ಬನ್ನಿ ಒಂದ್ ನಿಮಿಷ.
ಬಾ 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 ಬಾ.
ಏ ನಬ್ಯಾ ನಬ್ದಲ್ಲ ಅಮ್ಮ.
ಆಯ್ತು, ಇರ್ಲಿಲ್ಲ ಅಜ್ಜಿ.
ಏ ಬೇಸ ನಬ್ದಲ್ಲ. ಏ ಬೇಸ.
ಸ್ನೇಹಿತರ, ನಮ್ಮ ಸುಮ್ಮನೆ ಇರ್ಬೇಕು ಇವಾಗ.
ಏ
ಓಯ್!
ಏಯ್
ಹಾಂ.
ಇರ್ಲಿ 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 ಇರ್ಲಿ
ಅಜ್ಜಿ, ಹಂಗ್ ಮಾಡಬಾರ್ದು ಅಜ್ಜಿ, ಮಾಡಬಾರ್ದು, ಹಂಗ ಮಾಡಬಾರ್ದು.
ಏ ಯಾಕ ಯಾಕೆ ಹಂಗೆ ಮಾಡ್ಕೊಡ?
ಇರ್ಲಿ ಇರ್ಲಿ ಇರ್ಲಿ.
ಯಾಕೆ ಹಂಗೆ ಮಾಡ್ತೀರ?
ಅಜ್ಜಿ ಇಲ್ಲಿ ಕೇಳಿಲ್ಲ.
ಇಲ್ಲ ಯಾರು ನಮ್ಮರ ನಮ್ಮ ಯಾರು?
ಆಯ್ತು.
ಹಾ
ಹಾಂ.
ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh.
ಏ
ಮೊದಲನೇದಾಗಿ ಮಾನಸಿಕ ಅಸ್ವಸ್ಥರಾಗಿರೋದು, ಸೊ ಇವ್ರಿಗೆ ವಯಸ್ಸಾಗಿದೆ, ಬೀದಿ ಬೀದಿಯಲ್ಲಿ ಅಂಗಡಿ ಬದಿಯಲ್ಲಿ ಮಲಗ್ತಾ ಇರ್ತಾರೆ.
ಬಾ ನನ್ನ ಗಕ್ಕೆ ಬಾ. ಅಪ್ಪ ನನ್ನಗ ನನ್ನಗ ನನ್ನಗ.
ಅಜ್ಜಿ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ವಾಲೆ ಬಿಚ್ಕೊಬಿಡ್ತೀನಿ ಇವಾಗ ನಿಂದು.
ಏ ಏ ಹೋಗಲೆ. ಏ ಹೋಗಲೆ.
ನೋಡೋಣ ನೋಡೋಣ ನೋಡೋಣ.
ಏ ಹೋಗಲೆ. ಬಾ ಮೇಲೆ.
ಹೋಗ್ಬಿಡೋಣ, ಹೋಗ್ಬಿಡೋಣ.
ಅಮ್ಮ ಕೊಡು.
ಫೋಟೋ ತಗೋ ಹೋಗ್ಬಿಡೋಣ.
ಆ ಫೋಟೋ ತಗೊಂಡು ಹೋಗ್ಬಿಡಿ.
ಏ ನಂಗ ನಾನು ಪಾಟ್ನ ಬೇಡ, ನಂಗೆ ಬೇಡ
ಫೋಟೋ ತಗೊಂಡು ಹೋಗ್ಬಿಡ್ತೀವಿ. ಫೋಟೋ ತಗೊಂಡು ಹೋಗ್ಬಿಡೋಣ. ಫೋಟೋ ತಗೊಂಡು
ಅಣ್ಣ, ಇವರು ಎಲ್ಲಿ ಸಿಕ್ಕಿದ್ರಣ್ಣ?
ಲೇ, ಬೇಡ.
ಮಾಧವರ ಮಾಧವರ.
ಏ ಬೇಡ, ಪಾಟ್ನ ಬೇಡ, ಕಟ್ಟಲ್ಲ ಬೇಡ.
ಸೈಲೆಂಟ್ ಆಗಿ ಇರಲ್ಲ ಅಂತಾರಲ್ಲ ಇವರು. ಅಜಯ್, ನೀರ್ ಕೊಡೋ ಒಂದ್ ಲೋಟ ಇಲ್ಲಿ,
ಇಲ್ಲಿ ಇದೀವಿ ಅಂತ ಹೇಳಿ ಸೈಡು.
ಏ ಹೋಗಲ್ಲ,
ಒಂದ್ ಲೋಟ ನೀರ್ ಕೊಡಿ.
ನೀರು ಕೊಡು.
ನೀರಲ್ಲೇ ಹೋಗಲ್ಲ, ಯಾಕ ಕೂಗೋದು ನೀನು? ಬಾ ಅಲ್ಲೇ.
ಬೈಬಾರ್ದಂಗ ಅವ್ರೇನ ಅಂತಾರ.
ಲೇ ಹೋಗಲ್ಲ, ಇಲ್ಲ ಲೇ ಹೋಗಲೆ, ನಿನ್ನ ಅಜ್ಜ
ಇಲ್ಲಿ ತಗೊಳಪ್ಪ. ಏ ಅಜಯ್, ಸುಮ್ಮನಿರ,
ಸಿದ್ಧಾಂತ ಹೇಳು, ಸಿದ್ಧಾಂತ ಹೇಳು.
ಕಪ್ಪೆ ಹೋಗಲೆ.
ಗಲಾಟೆ ಮಾಡ್ಬಾರ್ದು.
ಏ ನಿನ್ನ ಅಜ್ಜ ಕಪ್ಪೆ ಹೋಗ, ಹೋಗಲೆ.
ಅವ್ರಿಗೆ ಕೊಟ್ಬಿಡೋದು.
ಬಾ ಬೇಡ
ಒಂದ್ ಸ್ವಲ್ಪ ಕುಡಿ. ಅದಕ್ಕಾಕ ಡಬ್ಬ
ಕೊಡಿ.
ಬೇಡ, ನಂಗೆ ಬೇಡ.
ಡಬ್ಬಕ್ಕೆ ಹಾಕಣ.
ಲೇ ಬೇಡ.
ಏ ಇತ್ಕೊಳ್ಳಿ. ತಮ್ಮ ತಮ್ಮ
ನಾನು
ಬಾ ಬಾ, ಆಯ್ತು ಆಯ್ತು, ಹೋಗೋಣ, ಹೋಗ್ಬಿಡ, ಆಯ್ತು.
ಇರು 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 ಇರು. ಏ ನೀರ್ ತಾ ಬರ್ರಿ.
ಲೇ ನಾ ಬಾ ಬಾಕ್ಲಿಂದ, ಏ ಬಾಕ್ಲಿಂದ ಅಪ್ಪ ನೇ ಬಾಕ್ಲ ಬಾಕ್ ಬೇಡ ನಮ್ಗೆ.
ಹಾ ತಗೋ ಅಜಯ್,
ನಾನು ತರೋ ಹೋಗ್ಲಿ,
ಚೂರು ಚೂರು
ಸ್ವಲ್ಪ ಕುಡಿ,
ನಂಗೆ ಬೇಡ, ಹೋಗಲಿ
ಅಜಯ್,
ಸ್ವಲ್ಪ ಕುಡಿ.
ಹೋಗಲೆ.
ಚೂರು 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 ಚೂರು.
ಏ ಹೋಗಲಿ, ನಮ್ಮ ನಿನ್ನ
ಹೋಗೋಣ ಹೋಗೋಣ ಹೋಗೋಣ, ಇರು
ಬಾಯ್ಲಿ ಅಜಯ್,
ನಡ. ಏ
ಇರು, ಹೋಗೋಣ ಇರು.
ಅಜಯ್ ಕೇಳಿಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ ನನ್ನ ಮಾತು, ನನ್ನ ಮಾತು ಕೇಳು, ನನ್ನ ಮಾತು ಕೇಳಿಲ್ಲ ಒಂದ್ ನಿಮಿಷ ಕೇಳಿ ಬಾಯ್ಲಿ ಅಜಯ್.
ಹೋಗಲ್ಲೇ. ಏ ಹೋಗಲೆ, ಏ ಹೋಗಲೆ. ಏ ಎಲ್ಲಿ ನಿನ್ನ ನಾವ ಹೋಗಲೆ. ಏ ಅಪ್ಪ ಮೇಲೆ
ಹೋಗೋಣ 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 ಇರು, ಹೋಗೋಣ
ಬಿಡಿ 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 ಅಣ್ಣ, ಬಿಡಿ ಅಣ್ಣ, ಬಿಡಿ ಬಾಯ್ಲಿ ಬಾಯ್ಲಿ ಇಲ್ಲಿ.
ಹೋಗೋಣ. ಹಾ ಅಮ್ಮ ಅಂತ ತಿಳ್ಕೊ, ಯಾಕೆ ಲೇ ಅಲ್ಲ
ಹೋಗೋಣ ಇರು, ಏನು ಮಾಡಲ್ಲ ಅವ್ರು.
ಸ್ನೇಹಿತರೆ, ಇವರು ವಿಚಿತ್ರವಾಗಿರೋದು ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ, ಅವರು ಮಾನಸಿಕವಾಗಿ ಅಸ್ವಸ್ಥರಾಗಿದ್ದಾರೆ.
ನಾ ಏನು ಮಾಡಲ್ಲ, ಏನು ಮಾಡಲ್ಲ, ಏ ಏನು ಮಾಡಲ್ಲ. ಹೌದಾ?
ಹೋಗೋಣ ಹೋಗೋಣ.
ಅಂಗಡಿ ಬದಿಗಳಲ್ಲಿ, ಹೋಟೆಲ್ಗಳ ಹತ್ರ ಮತ್ತೆ ಫುಟ್ಪಾತ್ಗಳಲ್ಲಿ ಮಲಗ್ತಾ ಇರ್ತಾರೆ.
ಹಾಂ
ಸೊ ಹಂಗಾಗಿ ಅಣ್ಣವರು ತುಂಬಾ ಕಷ್ಟಪಟ್ಟು ನಮ್ಮ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಿಂದ ಲೆಟರ್ ಮಾಡಿಸ್ಕೊಂಡು ಕರ್ಕೊಂಡ್ ಬಂದಿರ್ತಾರೆ.
ಬಂದಿಲ್ಲ.
ಸರ್, ಎಲ್ಲಿ ಸಿಕ್ಕಿದ್ರು ಇವರು?
ಡೇ ಹೋಗಲ್ಲೇ ಅಪ್ಪ
ಮಾಧವರ ಅಲ್ಲಿ ರಾಯಲೋಕ್ ಹತ್ರ,
ಜೋರಾಗಿ ಮಾತಾಡಿ ಸರ್.
ನಮ್ಮನ್ನಾಗ.
ಮಾಧವರ ರಾಯಲೋಕ್ ಶೋರೂಮ್ ಹತ್ರ ಇದ್ರು 2 ದಿನದ ಹಿಂದೆ.
ಹಾ
ಅವ್ರು ಊಟ ಏನು, ನಾವು ಊಟ ಕೊಟ್ಟರೆ ಬಿಸಾಕ್ತಿದ್ರು.
ಹಾ ಬೀಡಿ ಸೇರ್ತಾರೆ.
ಬೀಡಿ ಮಾತ್ರ ಸೇರ್ತಾರೆ, ಬೀಡಿ ಸೇರ್ತಾರೆ.
ಸೊ ಇವಾಗ ಇವ್ರನ್ನ ಕರ್ಕೊಬರೋದಕ್ಕೆ ಕಷ್ಟ ಆಗ್ಲಿಲ್ವಾ ನಿಮ್ಗೆ?
ಕಷ್ಟ ಆಯಿತು ಸರ್, ತುಂಬ ಕಷ್ಟ ಆಗಿದೆ,
ಏ ನಮ್ಮ
ಹಾ, ಈ ತರ ಸೇವ್.
ತುಂಬ ಕಷ್ಟ ಆಗಿದೆ.
ನಮ್ಮ ನಮ್ಮ ಏ ಅದು
ನಾನು ಮತ್ತೆ ರಾಕಿ ಅಂತ ಇದೆ ನನ್ನ ಫ್ರೆಂಡು,
ಹಾ ಹಾ
ಅವನನ್ನ ಕಾಟ ಅಪ್ಪ.
ಮತ್ತೆ ಎಲ್ಲ ಆಟೋ ಇದು ಮಾಡಿ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಬಂದು
ಹಾ
ಏ ಬಾಯ್ಲೆ ಬಾಯ್ಲೆ
ಆಟೋ ಇದು ಮಾಡಿಕೊಂಡು ಹಂಗೂ ಬಲವಂತವಾಗಿ ಇದು ಮಾಡ್ಕೊಂಡು ಕರ್ಕೊಂಬಂದಿರೋದು.
ಹಾ ಹಾ ಇಲ್ಲಿ ನಿಮ್ಗೆ ನಂಬಿಕೆ ಇದೆಯಾ ಇಲ್ಲಿ ಇರ್ತಾರೆ ಇವರು ಅಂತ?
ನಿಮ್ಮೂರಿಗೆ ಕರ್ಕೊಂಡು ಹೋಗ್ತೀವಿ ಅಂತ.
ಬಮ್ಮ.
ಇರ್ತಾರೆ ಸರ್, ನಿಮ್ಮ ಹತ್ರ ಇದ್ರೆ ಇದ್ದೇ ಇರ್ತಾರೆ, 100% ನನ್ನ ನಂಬಿಕೆ ಇದೆ.
ನಾನು ಬರಲ್ಲ, ನಾನು ಬರಲ್ಲ ಅಪ್ಪ, ನಾನಿರಲ್ಲ.
ನಿಮ್ಮ ಹತ್ರ 100% ಸರಿ ಆಗ್ತಾರೆ ಅಂತ ನನ್ನ ನಂಬಿಕೆ ಇದೆ.
ಕುಚ್ಚಾಕ್ಬಿದ್ದೀನಿ ಈಗ, ಕುಚ್ಚಾಕ್ಬಿದ್ದೀನಿ ಆಚೆ.
ಟಾಟಾ, ಬಾಯ್ ಬಾಯ್ ಬಾಯ್.
ಲೇ ನಾನು ಕುಚ್ಚಿನ ಎಲ್ಲ ಲೇ
ನಾ ಹೋಗ್ತೇನೆ ಅಜ್ಜಿ, ಮತ್ತೆ ಸುಮ್ಮನೆ ಇರೋದಕ್ಕೆ ನಿಮಿಷ ಸುಮ್ಮನೆ ಇರು, ಒಂದು ನಿಮಿಷ ಸುಮ್ಮನೆ ಇರು, ಹೋಗೋಣ.
ನಾನು ಜೊತೆ ನಾನು ಜೊತೆ ಆಗಲ್ವ?
ಒಂದು ನಿಮಿಷ ಸುಮ್ಮನೆ ಇರು, ಹೋಗೋಣ.
ಎಷ್ಟಾವ
ಬಾಯ್ಲೆ ಬಾಯ್ಲೆ
ಒಂದು ನಿಮಿಷ ಸುಮ್ಮನೆ ಇರು, ಹೋಗೋಣ.
ಎಷ್ಟಾವ ಏನಾಗಲ್ವಾ?
ಬಾಯ್ಲಿ ಬಾಯ್ಲಿ, ಒಂದ್ ನಿಮಿಷ ಬಾಯ್. ಅಯ್ಯೋ
ಒಂದು ನಿಮಿಷ ಸುಮ್ಮನೆ ಇರು.
ಏ ಎಷ್ಟಾವ
ಬಾಯ್. ನಾವ್ ಎಲ್ಲಿ ನಾವು
ಏ ಬಾಜಿ,
ಏ ಹೋಗ, ಏ
ಬಾಯ್ಲಿ ಒಂದ್ ನಿಮಿಷ ಬಾ ಬಾ,
ಬಾ ಬಾಜಿ ಬಾಜಿ ಬಾ ಬಾ.
ಹೋಗಲ್ಲ, ನಮ್ಮನೆ ಜಗ.
ನಾವಿಬ್ರು ಟ್ರಿಪ್ ಹೋಗ್ಬರೋಣ ಬಾ
ಏ ಬಾ, ನಮ್ಮ ಮಗಳ ನಮ್ಮ ಮಗಳಲ್ಲಿ.
ಅಲ್ಲಿ ಹೋಗ್ಬರೋಣ ಬಾ, ಆಟೋ ಹತ್ಬೇಕಲ್ಲಿ. ಬಾ ಬಾ ಬಾ
ಬಾ ಬಾ.
ಏ ನಮ್ಮ ಮಗಳ ಅಪ್ಪ
ಬಾಜಿ ಬಾಜಿ ಬಾಜಿ.
ನಾನು ಅಯ್ಯೋ ಬಾ ಅಲ್ಲಿ ನೋಡಲ್ಲಿ,
ನಮ್ಮ ಮಗಳಲ್ಲಿ ಅಪ್ಪ ನಿಮ್ಮ
ಬಾ, ಅಲ್ಲೋಡು ಅಲ್ಲೋಡು,
ಬಾಯ್ಲಿ ಬಾಯ್ಲಿ
ನನ್ನ ಮಗಳಲ್ಲಿ
ಸ್ವಾಮಿ ನೋಡು ಬೈಲಿ.
ಬಾಯ್ಲಿ, ಒಂದ್ ನಿಮಿಷ ಬಾ ಬಾ.
ನಾನು ಹೋಗಲ್ಲ. ದೇವಸ್ಥಾನ ನಾನು ಹೋಗಲ್ಲ.
ಬಾರಾಜಿ, ಇರ್ಲಿ ಬಾರಾಜಿ, ಬಾ ಬಾ ಬಾ, ಹೋಗೋಣ ಬಾ.
ಏ ನಾ ನಾ ಮೇಲೆ.
ಇವೇನಿದು ಬಿಸಾಕಿ ಇವೆಲ್ಲ ಕಸ.
ಏ ಏ ಹೋಗಲ್ಲ, ಬಾ ಬಾ.
ಇರ್ರಾಜಿ, ಇಲ್ಲಿ ಇಕ್ಕೊಂಡಿರ್ತೀನಿ ಕೊಂಡು, ನಾನು ಇಲ್ಲಿ ಇಕ್ಕೊಂಡಿರ್ತೀನಿ ಬಿಡು.
ಬಾಯ್ಲಿ
ಏ ಬಾ, ಅನ್ನಕ್ಕೆ ನಾನು ಅನ್ನೋದಿಲ್ಲ.
ರಾಕಿ ತಗೊಳ,
ಅನ್ನ ಕೊಡ್ತೀನಿ ಬಾ.
ಏ ನಂಗೆ ಬಾ, ಏ ಕೊಡ, ನಂಗೆ ಬಾ, ನಂಗೆ ಬಾ.
ಅನ್ನಕ್ಕೆ ಕೊಡೋದು ಬಾ, ಅದು ರಾಕಿ ಬಾ, ತಗೊಳ ತಗೊಳ.
ಬಾ
ಕೊಡ್ತೀನಿ.
ಬನ್ನಿ ಬಾ ಬಾ
ಬಾಯ್ಲೆ ಬಾಯ್ಲೆ ಅವಳ ಬಾಯ್ಲೆ
ಹಾ, ಆಮೇಲೆ ಕೊಡ್ತಂತ
ಬಾ.
ಅವೇನು ಬಾ.
ಕೊಡ್ತೀನಿ ಬಾ.
ಏ ಬ್ಯಾಡ, ಏ ನಾನು ಹೋಗಲ್ಲ ಅಲ್ಲೇ, ನಾನು ಹೋಗಲ್ಲ ಅಲ್ಲೇ, ಅವ್ನು ಬಾಯ ನನ್ನ ಕಟ್ಲೆ.
ಹಾ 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 ಅಲ್ಲೋಡಲ್ಲಿ.
ಏ ಹೋಗಲ್ಲ ಅಲ್ಲೇ.
ಇರ್ಲಿ ಇರ್ಲಿ, ಸಾಕು ಸಾಕು
ಏ ಬೇಡ ಅಪ್ಪನ ಬಗ್ಗೆ ಅಪ್ಪ ಅಪ್ಪ ಬಾ.
ಆಯ್ತು ಬಾ ಹಾ ಬಾ ಬಾ.
ಏ ಬಾ. ಏ
ನಾನು ಎಷ್ಟೊತ್ತೆ ಉಗಿಸ್ಕೊಂಡಿದ್ದೀನಿ. ಏನ್ ಮಾಡ್ಲಪ್ಪ, ನಮ್ಮ ಹಣೆ ಬರ.
ಏ ಬೇಡ ಬಾ.
ನಾನ್ ಬೇವರ್ಸಿನಿ.
ಏ ಬಾ
ಹ್ಞೂ
ಬಾ ಅಜ್ಜಿ, ಬಾ ಬಾ, ಹೋಗೋಣ ಬಾ.
ನಿಂತ
ಅಲ್ಲಿ ಹೋಗ್ಬಿಟ್ಟು ಹೋಗ್ಬಿಡೋಣ ಬಾ, ನಾವು ಅಲ್ಲಿ ಹೋಗ್ಬಿಟ್ಟು ಹೋಗ್ಬಿಡೋಣ ಬಾ.
ನಾನು ಹೋಗಲ್ಲ, ನಾನು ಹೋಗಲ್ಲ. ಏ ನಾನು ಬರಲ್ಲ ಲೇ ಅಪ್ಪ, ನಾನು ಬರಲ್ಲ.
ಬಾ,
ಎಲ್ಲ ಮಾಡಬಾರ್ದು ಅಜ್ಜಿ, ಬೈತಾರ ಹಂಗೆ, ಬೈಬಾರ್ದು ಹಂಗೆ.
ಬೇಡ. ಏ ಬೇಡ ಲೇ, ಬೇಡ ಏನಿಲ್ಲ.
ಇರ್ಲಿ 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 ಇರ್ಲಿ, ಬಾ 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 ಬಾ
ಏ ಹೋಗಲೇ ಇಲ್ಲಮ್ಮ.
ಇಲ್ಲೇ ನೋಡಿ, ಹಿಂದೆ ಅದೇ ಬಟ್ಲೆ ಐತ್ ಬಾ, ಬಟ್ಲೆ ಐತ್ ಬಾ.
ಬಾ ಬಾಯ್ಲೆ ಬಾಯ್ಲೆ ಬೇಡ.
ಬಾ ಬಾ, ಇಲ್ಲೇ ಇರ್ತೀನಿ ಬಾ, ನಾನು ಬರ್ತೀನಿ ಬಾ ಬಾ ಬಾ.
ಬಾಯ ನಾನು ಕತ್ತೆ ನಾನು ಕತ್ತೆ ಹೋಗಲೇ ಹೋಗ ಹೋಗಲೇ ಹೋಗಲೇ ಹೋಗಲೇ.
ಬಿಡು ಇದು. ಬಾ ಮುಂದಕ್ಕೆ ಬಾ. ಬಾರಜ್ಜಿ, ಬಾ ಬಾ.
ಏ ಹೋಗಲೇ
ಬಾರ್ದಜ್ಜಿ ಬಾ.
ಬಾಮ್ಮ ಬೇಡ.
ಬನ್ನಿ ಬನ್ನಿ ಬನ್ನಿ.
ಏ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಈಗ ತಾನೇ ಒಂದು ವಿಡಿಯೋ ನೋಡ್ತಾ ಇದ್ದೀರಾ. ಇವರು ವಯಸ್ಸಾಗಿರ್ತಕ್ಕಂಥ ಮಾನಸಿಕ ಅಸ್ವಸ್ಥರಾಗಿರ್ತಕ್ಕಂಥ ಈ ಅಜ್ಜಿಯವರು ಯಾವ ಊರಿಗೆ ಸಂಬಂಧಪಟ್ಟವರು, ಎಲ್ಲಿಯವರು ಅಂತ ನಮಗೆ ಸರಿಯಾದ ಮಾಹಿತಿ ಇಲ್ಲ. ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬೀದಿ ಬೀದಿಯಲ್ಲಿ ಊಟಕ್ಕೂ ಇಲ್ಲದೆ ನೀರಿಗೂ ಇಲ್ಲದೆ ತುಂಬಾ ಅಸಹಾಯಕ ಪರಿಸ್ಥಿತಿಯಲ್ಲಿ ಭಿಕ್ಷಾಟನೆ ನಡೆಸ್ತಾ ಜೀವನ ನಡೆಸ್ತಾ ಇರ್ತಾರೆ. ಇವರನ್ನ ತುಂಬಾ ಕಷ್ಟಪಟ್ಟು ಅಣ್ಣವರು ರೆಸ್ಕ್ಯೂ ಮಾಡಿ ಜನಸ್ನೇಹಿ ಆಶ್ರಮಕ್ಕೆ ಕರ್ಕೊಂಡ್ ಬಂದಿದ್ದಾರೆ. ಬಟ್ ಕರ್ಕೊಂಡು ಬಂದ ನಂತರ ನಿಮ್ಗೆ ಗೊತ್ತಾಗಿರುತ್ತೆ ಅವ್ರು ಯಾವ ರೀತಿ ಬಿಹೇವ್ ಮಾಡ್ತಿದ್ದಾರೆ, ಅವ್ರನ್ನ ಸುಧಾರಿಸೋದು ಎಷ್ಟು ಕಷ್ಟ ಇದೆ ಅಂತ. ತುಂಬಾ ತುಂಬಾ ಕಷ್ಟ. ಆದ್ರೂ ಕೂಡ ಅವ್ರನ್ನ ಕ್ರಿಟಿಕಲ್ ಕಂಡೀಷನ್ ಇದ್ರೂ ಕೂಡ ಅವ್ರನ್ನ ನಿಭಾಯಿಸ್ಬೇಕು ಅಂತೇಳಿ ನಾವು ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಇಂದ ಲೆಟರ್ ಕೊಟ್ಟಿರೋದ್ರಿಂದ ಅವ್ರನ್ನ ಅಡ್ಮಿಷನ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಕಾರಣ ಏನಂದ್ರೆ ಅವ್ರು ವಾರಸ್ದಾರರು ಯಾರಾದ್ರೂ ಇದ್ರೆ ಸಿಗ್ಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ, ಜೊತೆಗೆ ಮಾನಸಿಕ ಅಸ್ವಸ್ಥರಾಗಿ ತುಂಬಾನೇ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಈ ವಿಡಿಯೋ ಶೇರ್ ಮಾಡೋದ್ರಿಂದ ಕನಿಷ್ಠ ಪಕ್ಷ ಅವ್ರ ಮನೆಯವ್ರಿಗೆ ತಲುಪಬಹುದು. ಮತ್ತೆ ನೀವೊಂದು ವಿಡಿಯೋ ನೋಡಿದಷ್ಟು ಈಸಿ ಅಲ್ಲ, ಯಾವ್ಯಾವ್ದೋ ಬೇಡದೇ ಇರೋ ವಿಡಿಯೋಗಳನ್ನ ಶೇರ್ ಮಾಡ್ತೀರಾ, ಲಕ್ಷಗಟ್ಟಲೆ ವ್ಯೂಸ್ ಮಾಡ್ತೀರಾ, ಅದೆಲ್ಲ ಮುಖ್ಯ. ಈ ವಿಡಿಯೋನ ಶೇರ್ ಮಾಡಿದ್ರೆ ಒಂದಷ್ಟು ಜನಕ್ಕೆ ಸ್ಫೂರ್ತಿ ಕೂಡ ಆಗ್ಬೋದು, ಜೊತೆಗೆ ಅವ್ರ ಮನೆಯವ್ರಿಗೆ ತಲುಪ್ಬೋದು, ಅವ್ರ ಮನೆಯವ್ರು ಹುಡುಕೊಂಡ್ ಬರ್ಬೋದು. ಸೊ ಅಣ್ಣ, ನೀವು ಎಲ್ಲಿ ಸಿಕ್ಕಿದ್ರು ಅವರು, ಏನ್ ಕತೆ ಅವ್ರದ್ದು? ಜೋರಾಗಿ ಮಾತು. ಹಾ
ಮಾಧವರ ರಾಯಲುಕ್ ಅಂತ ಐತೆ ಅಲ್ಲಿ.
ಹಾ
ನಮಗೆ 2 ದಿನ ಹಿಂದೆ ಇದ್ರು.
ಹಾ
ನಾವು ಅವ್ರಿಗೆಲ್ಲ ಊಟ ಎಲ್ಲ ಎತ್ಕೊಂಡು ಕೊಡ್ತಾ ಇದ್ದೋ.
ಹಾ
ಅವ್ರು ಊಟ ಇಸ್ಕೊಂತಾ ಇರಲಿಲ್ಲ, ಎಲ್ಲ ಬಿಸಾಕ್ತಾ ಇದ್ರು.
ಹಾ
ಬರೀ ಬೀಡಿ ಮಾತ್ರ ಅವ್ರು ಇಟ್ಕೊಂತಾ ಇದ್ರು ಬಾಯೊಳಗೆ.
ಹಾ
ನೆಕ್ಸ್ಟ್ ಇವತ್ತು ಬೆಳಗ್ಗೆ ಬಂದು ನಾವು ಬೆಳಗ್ಗೆ 10:30ಗೆ 10:30ಗೆ ಬಂದಾಗ ಊಟ ಕೊಟ್ಟಾಗ ಒಂದು 4 ತುತ್ತೇನೋ ತಿಂದಿದ್ದಾರೆ.
ಹಾ
ಅದು ಬಿಟ್ಟರೆ ಬೇರೆ ಇನ್ನೇನು ತಿಂದಿಲ್ಲ.
ಹಾ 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 ಹಾ
ಅವ್ರಿಗೆ ಊಟ ಅನ್ನೋದಂತೂ ಸೇರ್ತಿಲ್ಲ, ಬರೀ ಊಟನೇ ತಿನ್ನಲ್ಲ, ಬರೀ ಬೀಡಿ ಬೀಡಿ ಬೀಡಿ, ಬರೀ ಬೀಡಿ ಮಾತ್ರ ಹೊಡಿತಿದ್ರು.
ಊಟನೇ ತಿನ್ನಲ್ಲ. ಹ್ಮ್ ಹ್ಮ್ ಹ್ಮ್
ಅದು ಒಂದೊಂದು ಎರಡೆರಡು ಹೊಡಿತಾರೆ.
ಹ್ಮ್ ಹ್ಮ್ ಹ್ಮ್
ಮ್ಯಾಚ್ ಬಾಕ್ಸ್ ಬರೀ ಮ್ಯಾಚ್ ಬಾಕ್ಸ್ ಗೀಟದು ಅಲ್ಲೇ ಬಿಸಾಕೋದು.
ಹ್ಮ್ ಹ್ಮ್
ನಮಗೊಂಥರ ಬೇಜಾರು ಅನಿಸ್ತಿತ್ತು, ನಾವು ಡೈಲಿ ಅಲ್ಲೇ ಬರ್ತಿದ್ದೋ. ಅದಕ್ಕೋಸ್ಕರ ಅಣ್ಣನ ಹತ್ರ ಕರ್ಕೊಂಬಂದ್ರೆ ಕಷ್ಟ ಆಗ್ತಿದೆ ಅಣ್ಣ ನಮಗೂ.
ಈಗ ಇಲ್ಲಿ ಕಷ್ಟ ಆಗ್ಲಿಲ್ವಾ? ನಮಗೂ ಕಷ್ಟ ಇದೆ ಅಲ್ವಾ?
ನಿಮ್ಗೆ ಅರ್ಥ ಮಾಡ್ಕೊಂಡಿದೀವಿ ನಾವು.
ಹಾ,
ನೀವು ಇಲ್ಲಿ ಇನ್ನೂ ಅವ್ರನ್ನ ಒಂಚೂರು ಇದು ಮಾಡ್ತೀರಾ ಅಂತ ಅನ್ಕೊಂಡಿದ್ದೀವಿ. ಚೆನ್ನಾಗಿದೆ.
ನಾನು ಕೈಲಾಗಿದ್ದ ಪ್ರಯತ್ನ ಪಡ್ತೀನಿ ಅಣ್ಣ.
ಓಕೆ ಅಣ್ಣ, ಓಕೆ.
ನಮ್ಮ ಆಶ್ರಮದ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಹಾಂ, ನಿಮ್ಮ ಆಶ್ರಮದ ಬಗ್ಗೆ ನೋಡಿದೆ, ಎಲ್ಲಾರನ್ನೂ ಚೆನ್ನಾಗಿ ಇಟ್ಕೊಂಡಿದ್ದೀರಾ, ತುಂಬ ಚೆನ್ನಾಗಿದೆ ಆಶ್ರಮ. ಎಲ್ಲರನ್ನೂ ಒಳ್ಳೆ ರೀತಿಯಲ್ಲೇ ನೀವು ಇದು ಮಾಡ್ತಾ ಭಾವಿಸ್ತೀರಾ. ನಿಮ್ದೆಲ್ಲ ರೀಲ್ಸ್ ಎಲ್ಲ ನೋಡ್ತಾ ಇರ್ತೀವಿ, ಪ್ರತಿದಿನ ನೋಡ್ತಾ ಇರ್ತೀವಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ತೀವಿ ನಾವು.
Thank you, thank you. ಈ ಕೆಲಸ ಮಾಡಬೇಕು ಅಂತ ತಮ್ಗೆ ಯಾಕೆ ಅನ್ನಿಸ್ತು?
ಅಣ್ಣ ಅನಿಸುತ್ತೆ, ಯಾಕೆಂದರೆ ನಮಗೂ ಒಂದು ತಾಯಿ ಅಂತ ಇದ್ದಾರೆ. ಹಿಂಗೆ ಯಾರಾದರೂ ಆದರೂ ಒಂದು ಆಶ್ರಮ ಅಂತ ಇದೆ, ಅಲ್ಲಿಗನ ಇದು ಮಾಡ್ಕೊಂಡ್ರೆ ನೀವೆಲ್ಲ ನೋಡ್ಕೊತೀರ ಅನ್ನೋ ಇದಣ್ಣ.
Thanks, thanks ಅಣ್ಣ. ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಚೆನ್ನಾಗಿದೆ ಅಣ್ಣ ನಿಮ್ದು ಆಶ್ರಮ. ನೀವು ನೋಡಿ ಬಂದು ಖುಷಿ ಆಯಿತು. ಅದಕ್ಕೆ ನಾವು ನಿಮ್ಗೆ ಮಧ್ಯಾಹ್ನ ಫೋನ್ ಮಾಡಿದೆ ಅಲ್ಲ, ಅದಕ್ಕೆ ಖುಷಿ ಆಯಿತು, ಅದಕ್ಕೆ ಕರ್ಕೊಂಬಂದ್ಬಿಟ್ಟಿವಿ ನಾವು.
ಹಾಂ, ಸ್ನೇಹಿತರೆ, ದಯವಿಟ್ಟು ದಯವಿಟ್ಟು ಯಾರು ಕೂಡ ನೆಗ್ಲೆಕ್ಟ್ ಮಾಡದೆ ಈ ವಿಡಿಯೋನ ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ತಮಗೆಲ್ಲ ಗೊತ್ತಿರೋ ಹಾಗೆ ಅವ್ರನ್ನ ರೆಸ್ಕ್ಯೂ ಮಾಡೋದಕ್ಕೆ ತುಂಬ ಕಷ್ಟ ಆಗಿದೆ. ನಿಮಗೆ ಈಗ ಜಸ್ಟ್ ಒಂದು ಸಣ್ಣ ಪುಟ್ಟ ಕ್ಲಿಪ್ಸ್ ಹಾಕಿರ್ತೀವಿ ಅಷ್ಟೇ, ನೋಡಿ ತುಂಬ ಕಷ್ಟ. ಅವರು ಅದು ಎಷ್ಟು ಸತಿ ಉಗ್ದಿದಾರೋ ನನಗಂತೂ ಗೊತ್ತಿಲ್ಲ.
ಬೇಜಾನ್ ಅನ್ಸುತ್ತೆ.
ಪರವಾಗಿಲ್ಲ, ಅದೆಲ್ಲ ಏನು ನಮ್ಗೆ ಆಶೀರ್ವಾದ ಇದ್ದಂಗೆ ಅಣ್ಣ. ಒಳ್ಳೇದಾಗಲಿ. ಅಲ್ಲಿಂದ ಕರ್ಕೊಂಡು ಬಂದಿದ್ದಕ್ಕೆ ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ.
ಹಾಂ, ಓಕೆ ಅಣ್ಣ, thank you ಅಣ್ಣ.
100 ವರ್ಷ ಚೆನ್ನಾಗಿರಿ sir.
ನಿಮಗೂ ಒಳ್ಳೇದು, ಚೆನ್ನಾಗಿ.
Thank you so much. Thank you, thank you.